ಹೇಗೆ ನಮಗೆ ಸಿಟಿಯಿಂದ ಊರಿಗೆ ಹೋಗೋಕ್ಕೆ ಖುಷಿ ಅನಿಸುತ್ತೋ ಹಾಗೆ ಇಲ್ಲೂ ಸಿಟಿ ಆಚೆಯಿಂದ ಒನ್ ಅವರ್ ಜರ್ನಿ ಮಾಡಿದ್ರೆ ಊರುಗಳು ಸಿಗುತ್ತೆ, ವಿಲೇಜ್ ಏರಿಯಾಸ್ ಥರ. ಅದನ್ನೆಲ್ಲ ಸಬರ್ಬ್ಸ್ ಅಂತ ಕರೀತಾರೆ ಇಲ್ಲಿ. ಆದರೆ ನಾನು ಚಿಕಾಗೋದಿಂದ ಒನ್ ಅವರ್ ಡಿಸ್ಟೆನ್ಸಲ್ಲೇ ಸ್ಟೇ ಮಾಡ್ತಾ ಇರೋದು ಸಬರ್ಬ್ಸಲ್ಲಿ. ಆದರೆ ನಮ್ಮ ಏರಿಯಾದಿಂದ ಇನ್ನೂ ಒನ್ ಅವರ್ ಜರ್ನಿ ಮಾಡಿದ್ರೆ ಅಮೇರಿಕಾದು ಹಳ್ಳಿ ಸಿಗುತ್ತೆ. ಅಲ್ಲೇನಂದರೆ ಫಾರ್ಮಿಂಗು, ಅಗ್ರಿಕಲ್ಚರ್ ಲ್ಯಾಂಡ್ಸು ಎಲ್ಲ ನೋಡ್ಬೋದು ನೀವು. ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಲ್ಲ, ಇಲ್ಲಿ ಜೋಳ ನೆಟ್ಟಿದ್ದಾರೆ ಹೊಲದಲ್ಲಿ. ಎಷ್ಟು ದೊಡ್ಡ ಎಕರೆಲಿ ನೆಡ್ತಾರೆ ಅಂದರೆ ಒಂದು ಎಕರೆ ಎರಡು ಎಕರೆಯಲ್ಲಿ ಇವ್ರು ಫಾರ್ಮಿಂಗ್ ಮಾಡೋದೇ ಇಲ್ಲ. ಮಾಡಿದ್ರೆ ಇನ್ನೂರು ಮುನ್ನೂರು ಎಕರೆಲಿ ಮಾಡೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು U S A map. So ಚಿಕಾಗೋದು full ಲೇಕಿಂದನೇ surround ಆಗಿದೆ. ಅಂದರೆ ಡೌನ್ ಟೌನ್ ಸೈಡು, ಅಂದರೆ ಸಿಟಿ ಸೈಡು ಎಲ್ಲ ಲೇಕಿಂದ ಸರೌಂಡ್ ಆಗಿದೆ, ಅಂದರೆ ಮಿಶಿಗನ್ ಲೇಕಿಂದ. ಇದು ಮಿಶಿಗನ್ ಲೇಕು. ಅದು ಲೇಕ್ ಅಂತ ಕರೀತಾರೆ, ಆದರೆ ಒಳ್ಳೆ ಸಮುದ್ರ ಥರ ಇದೆ, ದೊಡ್ಡ ಸಮುದ್ರ ಥರ ಇದೆ ಅದು. ಚಿಕಾಗೋ ಡೌನ್ ಟೌನು ಸಿಟಿಯಿಂದ ಒನ್ ಅವರು ಜರ್ನಿ ಮಾಡಿದ್ರೆ ನಮಗೆ ಎಲ್ಲ ಫಾರ್ಮ್ ಲ್ಯಾಂಡ್ ಸಿಗುತ್ತೆ. ನೋಡಿ, ಇಲ್ಲೆಲ್ಲ ಗ್ರೀನ್ ಗ್ರೀನಾಗಿ ಕಾಣುತ್ತಲ್ವ, ಅದೆಲ್ಲ ಫಾರ್ಮ್ ಲ್ಯಾಂಡೇ. ಸೊ ಎಲ್ಲನೂ ಫಾರ್ಮ್ ಲ್ಯಾಂಡೇ. ಎಷ್ಟು ದೊಡ್ಡ ದೊಡ್ಡ ಎಕರೆ ಇದೆ ನೋಡಿ. ಒಂದು ಮುನ್ನೂರು ನಾನ್ನೂರು ಎಕರೆಯಲ್ಲೇ ಅವರು ಎಲ್ಲ ಫಾರ್ಮಿಂಗ್ ಮಾಡೋದು ಅಂತ ಹೇಳಿದ್ನಲ್ಲ, ಹಾಗೆ ನೋಡಿ ಫುಲ್ಲು ಫಾ ಗ್ರೀನ್ ಗ್ರೀನಾಗಿ ಕಾಣುತ್ತೆ ಅದೆಲ್ಲ ಫಾರ್ಮಿಂಗ್ ಲ್ಯಾಂಡು. ನಾನು ಇದೇ ಮೊದಲೇ ಸಾರಿ ಆ ಫಾರ್ಮಿಂಗ್ ಲ್ಯಾಂಡ್ ಕಡೆ ಎಲ್ಲ ಹೋಗಿದ್ದು. ತುಂಬ ಖುಷಿ ಆಯಿತು ನೋಡಿ ಫಾರ್ಮಿಂಗ್ ಲ್ಯಾಂಡೆಲ್ಲ. ತುಂಬ ಗ್ರೀನರಿ ಹಾಗೆ ಆಮೇಲೆ ಮೇಂಟೈನ್ ಮಾಡ್ತಾರೆ, ಏನೇ ಮಾಡಿದ್ರು ಪರ್ಫೆಕ್ಟಾಗಿ ಮಾಡ್ತಾರೆ ಇವರು, ಅದೇ ಖುಷಿ ಕೊಡುತ್ತೆ. ನೋಡಿ, ಇದು ಆ ದೊಡ್ಡ ಫಾರ್ಮ್ ಲ್ಯಾಂಡು. ನಾನು ಹೋಗುವಾಗ ಇದು ವಿಡಿಯೋ ತೊಗೊಂಡಿದ್ದು, ಯಾಕಂದರೆ ಇಲ್ಲಿ ಅಮೇರಿಕಾದಲ್ಲಿ ರೂಲ್ಸ್ ಏನಂದರೆ ಪ್ರೈವೇಟ್ ಪ್ಲೇಸಲ್ಲೆಲ್ಲ ನಾವು ಕಾರ್ ನಿಲ್ಸಂಗಿಲ್ಲ. ನಾವು ಹಳ್ಳಿ ಕಡೆ ಹೋಗುವಾಗ ಏ ಕಾರ್ ನಿಲ್ಸ್ ಕಾರ್ ನಿಲ್ಸ್ ಅರ್ಜೆಂಟ್ ಆಗ್ತಿದೆ ಅಂತ ಕಾರ್ ನಿಲ್ಸ್ಕೊಂಡು ಸೈಡಲ್ಲಿ ಎಲ್ಲೋ ಹೊಲದಲ್ಲಿ ಹೋಗ್ತಾ ಇದ್ವಲ್ಲ, ಹಂಗೆಲ್ಲ ಮಾಡಂಗಿಲ್ಲ ಇಲ್ಲಿ. ಎಲ್ಲನ ಗ್ಯಾಸ್ ಸ್ಟೇಷನ್ ಎಲ್ಲನ ಹತ್ರ ಇದ್ದರೆ ಅಲ್ಲಿ ನಿಲ್ಲಿಸಿ ನಾವು ಹೋಗಬೇಕು. ಪಾರ್ಕಿಂಗ್ ಇದ್ದರೆ ಮಾತ್ರ ನಿಲ್ಲಿಸ್ಬೇಕು. ಏನಾನ ಸುಮ್ಮನೆ ನಿಲ್ಲಿಸಿದ್ರೆ ಕೇಸ್ ಹಾಕ್ಬಿಡ್ತಾರೆ ನಮ್ಮ ಮೇಲೆ. ಅಮೇರಿಕಾದಲ್ಲಿ ಒಂದೊಂದು ಹೆಜ್ಜೆ ಇಡ್ಬೇಕಂದ್ರೂ ಮುಂದೆ ಏನಾಗುತ್ತೆ ಅಂತ ಥಿಂಕ್ ಮಾಡಿ ಆ ಹೆಜ್ಜೆ ಇಡಬೇಕು. ಅಷ್ಟು ಸ್ಟ್ರಿಕ್ಟ್ ಇದ್ದಾರೆ ಪೊಲೀಸ್ ಎಲ್ಲ. ಹಿಂಗೆ ಚಿಟ್ಕೆ ಹಾಕಿದ್ರೆ ಸಾಕು ಬಂದ್ಬಿಟ್ಟಿರ್ತಾರೆ. ಈ ಹೊಲನ ಅಬ್ಸರ್ವ್ ಮಾಡ್ತಿದಾರಲ್ಲ, ಫುಲ್ಲು ಕಪ್ಪು ಮಣ್ಣು, ಅಂದರೆ ಬ್ಲ್ಯಾಕ್ ಸಾಯಿಲಿಂದ ತುಂಬಿದೆ. ಬ್ಲ್ಯಾಕ್ ಸಾಯಿಲಿಂದ ಒಳ್ಳೆ ಅಗ್ರಿಕಲ್ಚರ್ ಮಾಡ್ಬೋದು, ದಷ್ಟಪುಷ್ಟವಾದ ಗಿಡಗಳು ಬೆಳೆಯುತ್ತೆ. ಅದಾದಮೇಲೆ black soil rich in carbonate, ಅದು ಗಿಡಕ್ಕೆ ತುಂಬ ತುಂಬ ಅಂದರೆ ಒಳ್ಳೆಯದು. ಈಗ ನೆಕ್ಸ್ಟ್ ವಿಡಿಯೋ ತೋರಿಸ್ತಾ ಇದ್ದೀನಲ್ಲ, ನಾನು ಹೋಗುವಾಗ ಅಲ್ಲಿ ಒಂದು ಹೊಲದಲ್ಲಿ ಗೇಮೇ ಮಾಡ್ತಾಯಿದ್ರು ನೋಡಿ ಟ್ಯಾಕ್ಟರಲ್ಲಿ. ಈಗ ತಾನೇ ವಿಂಟರ್ ಮುಗೀತಲ್ವ, ಈಗ ಸಮ್ಮರ್ ಸ್ಟಾರ್ಟ್ ಆಗುತ್ತೆ ಈ ಮಂತಿಂದ, ಅದಕ್ಕೆ ಎಲ್ಲ ಹೊಲ ಎಲ್ಲ ಗೇಯ್ತಾ ಇದ್ರು. ಆವಾಗಲೇ ನಾನು ಹೋಗಿದ್ದೆ, ನನಗೆ ನೋಡೋಕ್ಕೆ ಭಾಗ್ಯ ಸಿಕ್ತು ನೋಡೋಕ್ಕೆ. ನೋಡಿ ಎಷ್ಟು ದೊಡ್ಡ ಹೊಲಕ್ಕೆ ಒಂದೇ ಒಂದು ಟ್ಯಾಕ್ಟರಲ್ಲಿ ಜಾಸ್ತಿ ಅದೇನು ಆ ಹಲ್ಲುಗಳನ್ನ ಹಾಕಿ ಒಂದೇ ಸತಿ ಎಲ್ಲ ಗೇಮೇ ಮಾಡ್ಕೊಂಡು ಬರ್ತಾವ್ರೆ. ಸೊ ಒಂದು ಸತಿ ಒಂದು ಅರ್ಧ ಏಕರ್ ಒಂದೇ ಸತಿ ಗೇಮೇ ಮಾಡಿಬಿಡ್ತಾರೆ ಅನ್ಸುತ್ತೆ. ಇಲ್ಲಿ ಜಾಸ್ತಿ ಮ್ಯಾನ್ ಲೇಬರ್ಸ್ ಇರಲ್ಲ ಅಗ್ರಿಕಲ್ಚರ್ಸ್ಗೆಲ್ಲ, ಎಲ್ಲನೂ ಆಲ್ಮೋಸ್ಟ್ ಮಿಷಿನರಿನೇ ಯೂಸ್ ಮಾಡ್ತಾರೆ. ಅದಾದಮೇಲೆ ಇಲ್ಲಿ ಏನೋ ನೆಟ್ಟಿದ್ರು, ಆಲೇ ಎಷ್ಟೊಂದು ಹೈಟ್ ಬೆಳೆದಿದೆ, ಅದು ಏನಂತ ನನಗೆ ಗೊತ್ತಾಗಲಿಲ್ಲ.
ಏನೋ ಹೂವಿನ ಗಿಡ ಥರ ಇತ್ತು ಅದು, ಆಲೇ ಎಷ್ಟೊಂದು ಹೈಟ್ ಬೆಳೆದಿತ್ತು. ನನಗೆ ಯಾವ ಹೂವು ಅಂತ ರೆಕಗ್ನೈಸ್ ಮಾಡೋಕ್ಕಾಗಲಿಲ್ಲ. ಇಲ್ಲಿ ಎಷ್ಟೊಂದು ಥರದ ವೆರೈಟಿ ಹೂವು ಇರುತ್ತಲ್ವ, ಅದಕ್ಕೆ ನಾನೇನು ಅಷ್ಟೊಂದು ಗಮನ ಕೊಡಲಿಲ್ಲ. ಬ್ಯಾಂಗ್ಳೂರ್ ರೂರಲ್ ಸೈಡ್ ಹೋದರೆ ಎಷ್ಟೊಂದು ಹೊಲಗಳ್ನೆಲ್ಲ ಈಗ ಲ್ಯಾಂಡಾಗಿ ಕನ್ವರ್ಟ್ ಮಾಡಿ ಮಾರಾಟ ಮಾಡಿದಾರಲ್ವ, ಅಲ್ಲಿ ಇಲ್ಲೂ ಹಾಗೇ ಎಷ್ಟೊಂದು ಹೊಲಗಳ್ನ ಎಲ್ಲ ಲ್ಯಾಂಡಾಗಿ ಕನ್ವರ್ಟ್ ಮಾಡಿ ಎಲ್ಲ ಮಾರಾಟ ಮಾಡಿದ್ದಾರೆ ಒಂದಷ್ಟು. ಇನ್ನೊಂದು ಸ್ವಲ್ಪ ಹಾಗೆ ಉಳಿಸ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ಅಷ್ಟೊಂದು ಕ್ಲಾರಿಟಿಯಾಗಿ ಕಾಣಿಸಿಲ್ಲ ಅಲ್ವಾ, ಅದಕ್ಕೆ ಇಲ್ಲಿ ಒಂದು some photos from internet copy ಮಾಡಿ ಹಾಕಿದ್ದೀನಿ. ಆಮೇಲೆ ಅದಕ್ಕೂ ಅನ್ಬೇಡಿ, ಓ ಎಲ್ಲ ಫೋಟೋನ ಇಂಟರ್ನೆಟ್ಟಿಂದ ತಂದು ಇಲ್ಲಿ ಪೇಸ್ಟ್ ಮಾಡೋದೇನು ದೊಡ್ಡ ವಿಷಯನ ಅಂತ. ಆ ವಿಡಿಯೋದಲ್ಲಿ ಕ್ಲಾರಿಟಿ ಇಲ್ಲ ಅಂತ ನಾನು ಇಲ್ಲೊಂದು ಸ್ವಲ್ಪ ಹಾಕಿದ್ದೀನಿ ಅಷ್ಟೇ. ಇಷ್ಟು ದೊಡ್ಡ ದೊಡ್ಡ ಮಿಷಿನರಿ ಯೂಸ್ ಮಾಡಿ ಅಗ್ರಿಕಲ್ಚರ್ ಮಾಡ್ತಾರೆ ಅಂತ. ಚಿಕಾಗೋ ಸೈಡು ಮೇಯ್ನ್ಲಿ ಏನೇನು ಬೆಳೀತಾರೆ ಅಂದರೆ ಗೋಧಿ ಬೆಳೀತಾರೆ, ಆಮೇಲೆ ಬಾರ್ಲಿ ಬೆಳೀತಾರೆ, ಸೋಯಾ ಬೆಳೀತಾರೆ, ಅದಾದಮೇಲೆ ಕಾರ್ನ್ ಅಂದರೆ ಜೋಳ ಜಾಸ್ತಿ ಈ ಕಡೆ ಬೆಳೆಯೋದು. ನೋಡಿ, ಇದೆಲ್ಲ ಜೋಳದ ಹೊಲ, ಎಷ್ಟು ದೊಡ್ಡದು ಹೊಲ ಕಾಣಿಸ್ತಾ ಇದೆ. ಇದೆಲ್ಲ ನಾನು ಲಾಸ್ಟ್ ಇಯರ್ ಸಮ್ಮರಲ್ಲಿ ವಿಡಿಯೋ ತೆಕ್ಕೊಂಡಿದ್ದು. ಇದು ನೋಡಿ, ಇದೆಲ್ಲ ಜೋಳದ ಹೊಲನೇ. ನನ್ಗನ್ಸೋ ಪ್ರಕಾರ ಜೋಳದ ತೆನೆ ಎಲ್ಲ ಕೈಯಲ್ಲೆಲ್ಲ ಕಟ್ ಮಾಡಲ್ಲ, ಎಲ್ಲ ಮಿಷಿನರಿ ಯೂಸ್ ಮಾಡಿ ಕಟ್ ಮಾಡ್ತಾರೆ ಅನ್ಕೊತೀನಿ. ಈ ಸತಿ ಹೊಲ ಯಾರನ್ನ ಕಟ್ ಮಾಡುವಾಗ ನನಗೇನಾನ ಕಾಣಿಸಿದ್ರೆ ವಿಡಿಯೋ ಮಾಡಿ ನಾನು ನಿಜ ತೋರಿಸ್ತೀನಿ ನಿಮಗೆ. ಈ ವಿಡಿಯೋನ ಇಂಟರ್ನೆಟ್ಟಿಂದ ತಂದಿಲ್ಲ, ನಾನೇ ವಿಡಿಯೋ ಮಾಡಿದ್ದು.
ಸೊ ನಮ್ಮನೇಲಿ ನಾನೇನೇನು ಫಾರ್ಮಿಂಗ್ ಮಾಡಿದ್ದೀನಿ ಅಂತ ನೋಡಬೇಕಾ? ಬನ್ನಿ, ಸೊ ನಾನು ತೋರಿಸ್ತೀನಿ. ಸೊ ಅಲ್ಲಿಂದ ಟೂಲಿ ಟ್ಯೂಲಿಪ್ ಫಾರ್ಮಿಂದ ಒಂದು ಮೂರು ಗಿಡಗಳನ್ನ ತಂದಿದ್ನಲ್ಲ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಸಾರಿ, ನೀರಲ್ಲಿ ಹಾಕಿಟ್ಟಿದ್ದೀನಿ. ಅದಾದಮೇಲೆ ಎಲ್ಲ ಆಚೆ ಇದೆ. ಸ್ವಲ್ಪ ಮೆಂತ್ಯ ಗಿಡ ನೆಟ್ಟಿದ್ದೀನಿ. ಸೊ ಎಲ್ಲ ಬಂದಿದೆ ಆಲ್ಮೋಸ್ಟು. ಅದಾದಮೇಲೆ ರೋಸ್ ಫ್ಲವರ್ ಹಾಕಿದ್ದೀವಿ ಎರಡು, ತೋರಿಸಿದ್ನಲ್ಲ. ಈಗ ನಾನು ಸ್ವಲ್ಪ ಏನು ಚಿಲ್ಲೀಸು ಮೆಣಸಿನ್ಕಾಯಿ ಬೀಜ ಹಾಕಿದ್ದೀನಿ, ಇನ್ನೂ ಬಂದಿಲ್ಲ ಅದು, ಮೊನ್ನೆ ತಾನೇ ಹಾಕಿದ್ದೀನಿ. ಆಮೇಲೆ ಇದು ಪುದೀನ ಹಾಕಿದ್ದೀವಿ, ಬರ್ತಾಯಿದೆ. ಕೆಳಗಡೆ ಒಂದು ಸ್ವಲ್ಪ ಹಾಕಿದ್ದೀವಿ, ಕಾಣಿಸಲ್ಲ ಅನಿಸುತ್ತೆ. ಸೊ ಅಲ್ಲೊಂದು ಸ್ವಲ್ಪ ಪುದೀನ ಹಾಕಿದ್ದೀವಿ, ಆಲ್ರೆಡಿ ಬರ್ತಾಯಿದೆ ಅದು, ಆಲ್ರೆಡಿ ಸತ್ತಿಲ್ಲ, ಒಂದು ವಾರದಿಂದ ಹಂಗೆ ಇದೆ. ಅಲ್ಲೊಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕಿದ್ದೀನಿ. Hope you like this video. See next video, bye bye.
Agriculture ಬಗ್ಗೆ ಇನ್ನೂ ಜಾಸ್ತಿ ನನಗೆ ತಿಳ್ಕೊಬೇಕಂತ ಆಸೆ ಇದೆ. ಇನ್ನೂ ಏನಾನ ಗೊತ್ತಾದರೆ ನಿಜ ವಿಡಿಯೋ ಮಾಡಾಕ್ತೀನಿ. See in the next video, bye bye.